ಸ್ನೇಹಿತರೆ, ಶ್ರಾವಣ ಮಾಸ ಮುಗಿಯುವುದ್ರೊಳಗಾಗಿ ಒಂದು ಸಾರಿಯಾದರೂ ಗೋಮಾತೆ ಕಾಣಿಸಿದರೆ ಈ ಆಹಾರವನ್ನು ಕೊಡಿ. ಈ ಆಹಾರವನ್ನು ಕೊಟ್ಟರೆ ಸಾಕು, ನಿಮಗಿರುವ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತೆ. ತಲತಲಾಂತರ ಕೂತು ತಿನ್ನುವಷ್ಟು ಐಶ್ವರ್ಯ ಬರುತ್ತೆ. ನಿಮಗೆ ತಾಗಿರುವಂತಹ ದಾರಿದ್ರ್ಯವೆಲ್ಲ ನಿಮ್ಮನ್ನು ಬಿಟ್ಟು ಹೋಗುತ್ತೆ. ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಎಂದು ಪಂಡಿತರು ತಿಳಿಸಿದ್ದಾರೆ. ಗೋಮಾತೆ ಪವಿತ್ರವಾದಂತಹದ್ದು, ಶುಭಕ್ಕೆ ಸಂಕೇತ. ಹಸುವಿನ ಹಾಲು, ಗೋಮೂತ್ರ ಮತ್ತು ಸಗಣಿ ಎಂತಹ ಪವಿತ್ರವಾದಂತಹದ್ದು ಅನ್ನೋದು ಪ್ರತಿಯೊಬ್ಬರಿಗೂ ತಿಳಿದಿರುವಂತಹ ವಿಷಯವೇ. ಗೋಮಾತೆಯ ದರ್ಶನ ಮಾಡಿ ನಮಸ್ಕರಿಸಿ ಪ್ರತಿದಿನ ನಿಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಿದರೆ ಸಾಕು, ಆ ಕೆಲಸಗಳು ನೂರು ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ. ಹಸುವಿನ ದರ್ಶನ ಶುಭ ಶಕುನವೆಂದು ಹೇಳಲಾಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅನಾದಿ ಕಾಲ ಅಂದರೆ ಪ್ರಾಚೀನ ಕಾಲದಿಂದಲೂ ಗೋಮಾತೆಯನ್ನು ಆರಾಧ್ಯ ದೈವವಾಗಿ ಪೂಜ್ಯನೀಯ ಭಾವದಿಂದ ಪೂಜಿಸುತ್ತಾ ಬಂದಿದ್ದೇವೆ. ಮನುಷ್ಯನ ನಿತ್ಯ ಜೀವನದಲ್ಲಿ ಅತ್ಯಂತ ಶ್ರೇಷ್ಠ ಭಾವದಿಂದ ಪೂಜ್ಯನೀಯ ಭಾವದಿಂದ ಗೋಮಾತೆಯನ್ನು ಪೂಜಿಸುತ್ತಾ ಬಂದಿದ್ದಾನೆ. ಏಕೆಂದರೆ ಹಸುವಿನ ಅಷ್ಟೊಂದು ಪ್ರಯೋಜನಗಳನ್ನು ಮನುಷ್ಯ ಪಡೆದುಕೊಳ್ತಾ ಬಂದಿದ್ದಾನೆ. ಮಾನವ ಜನ್ಮದಲ್ಲಿ ಮನುಷ್ಯನಿಗೆ ಹಸುವಿನಷ್ಟು ಉಪಯುಕ್ತವಾದಂತಹ ಪ್ರಾಣಿ ಬೇರಾವುದೂ ಇಲ್ಲ. ಹಸುವು ಅಧಿಕವಾಗಿ ಹಾಲನ್ನು ಕೊಡುವುದರಿಂದ ಈ ಹಾಲನ್ನು ಯಾರು ಕೂಡ ಕಳ್ಳತನ ಮಾಡಬಾರದೆಂದು ಹೇಳಲಾಗುತ್ತೆ. ಈ ರೀತಿ ಕಳ್ಳತನ ಮಾಡಿದರೆ ಆ ಕಳ್ಳತನ ಮಾಡಿದವರ ಸಂತತಿ ನಾಶವಾಗುತ್ತೆ ಅಂತ ಋಗ್ವೇದದಲ್ಲಿ ತಿಳಿಸಲಾಗಿದೆ. ಯಜ್ಞ ಯಾಗಾದಿಗಳಲ್ಲಿ ಹವನ ಮಾಡಲು ತುಪ್ಪವನ್ನು ಬಳಸುವುದರಿಂದ ಅದು ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ವಸ್ತುವಾಗಿದೆ. ಹಾಗೆ ಗೋವು ಸಕಲ ಕೋಟಿ ಪ್ರಾಣಿಗಳಿಗೆ ಜೀವನಾಧಾರವಾಗಿದೆ. ಗೋಸೇವೆ ಮಾಡೋದ್ರಿಂದ ಧನ ಸಮೃದ್ಧಿ, ವಂಶವೃದ್ಧಿ, ಕುಟುಂಬ ಸಮೃದ್ಧಿಯಾಗುತ್ತೆ ಎಂದು ಹೇಳಲಾಗಿದೆ. ಹಸುವಿನ ಪೂರ್ತಿ ದೇಹದಲ್ಲಿ ಮುಕ್ಕೋಟಿ ದೇವರುಗಳು ವಾಸಿಸುತ್ತಾರೆ ಎಂದು ಅಥರ್ವಣ ವೇದದಲ್ಲಿ ತಿಳಿಸಿದ್ದಾರೆ. ಈ ಪ್ರಪಂಚದಲ್ಲಿ ಗೋ ಸಂಪತ್ತಿಗಿಂತ ಇನ್ನೊಂದು ಅತಿ ಮುಖ್ಯ ಸಂಪತ್ತಿಲ್ಲ ಎಂದು ರಮಣ ಮಹರ್ಷಿಯವರು ಕೂಡ ತಮ್ಮ ಪ್ರವಚನದಲ್ಲಿ ತಿಳಿಸಿದ್ದಾರೆ. ಚತುರ್ವೇದದಲ್ಲಿ ಅಲ್ಲದೆ ಹಿಂದೂ ಧರ್ಮಶಾಸ್ತ್ರದಲ್ಲಿ ರಾಮಾಯಣ ಮಹಾಭಾರತ ಗ್ರಂಥದಲ್ಲೂ ಗೋಮಹಿಮೆ ಅಸಾಧಾರಣವೆಂದು ತಿಳಿಸಿದ್ದಾರೆ. ಸನಾತನ ಧರ್ಮದಲ್ಲಿ ಗೋವಿಗೆ ಪ್ರತ್ಯೇಕವಾದಂಥ ಸ್ಥಾನವಿದೆ ಎಂದು ತಿಳಿಸಿದ್ದಾರೆ. ಗೋವು ಎಲ್ಲಿದೆಯೋ ಅಲ್ಲಿ ಗೋವಿಂದನಿರುವನು ಎಂದು ತಿಳಿಸಲಾಗಿದೆ. ಗೋಪಾಲಕನಾದ ಶ್ರೀಕೃಷ್ಣನಿಗೆ ಗೋವುಗಳೆಂದರೆ ಅಂತಹ ಪ್ರೀತಿ. ಶ್ರೀ ಮಹಾವಿಷ್ಣುವಿಗೆ ಅದಕ್ಕಿಂತ ಮುಂಚೆಯೇ ಗೋವಿಂದ ನಾಮವಿರುವುದು ಸಂಸ್ಕೃತದಲ್ಲಿ ತಿಳಿಸಲಾಗಿದೆ. ಗೋ ಎಂದರೆ ಭೂಮಿ ಎಂದರ್ಥ. ಪೂರ್ವಕಾಲದಲ್ಲಿ ಶ್ರೀಹರಿಯು ಯಜ್ಞವರಹ ಮೂರ್ತಿಯ ಅವತಾರದಲ್ಲಿ ರಸತಳದಲ್ಲಿ ನಿಟಮುನಿಗಳಿಂದ ತನ್ನ ಕೋರೆಯಲ್ಲಿ ಭೂಮಿಯನ್ನ ಹಿಡಿದು ರಕ್ಷಿಸಿದರು. ಈ ಅವತಾರದಲ್ಲಿ ಅವರು ಗೋವಿಂದನಾದರು. ಹಾಲಿನಲ್ಲಿ ಗೋವಿಂದನನ್ನ ಅಭಿಷೇಕ ಮಾಡಿದರು. ಶ್ರೀಕೃಷ್ಣ ಪರಮಾತ್ಮ ಇಂದ್ರನ ಅಹಂಕಾರವನ್ನ ತಡೆದು ನಿಲ್ಲಿಸಲು, ಪ್ರಜೆಗಳನ್ನ ಗೋವುಗಳನ್ನ ರಕ್ಷಿಸಲು ಗೋವರ್ಧನ ಪರ್ವತವನ್ನ ಎರಡು ರಾತ್ರಿ ಎರಡು ಹಗಲು ಗೋವರ್ಧನ ಪರ್ವತವನ್ನ ತನ್ನ ಕಿರುಬೆರಳಿನಲ್ಲಿ ಎತ್ತಿ ಭಯಂಕರ ಮಳೆಯಿಂದ ಗೋವುಗಳು ಪ್ರಜೆಗಳನ್ನ ರಕ್ಷಿಸಿದರು. ಅಂತಹ ಸಂದರ್ಭದಲ್ಲಿ ಇಂದ್ರನು ಶ್ರೀಕೃಷ್ಣನೇ ಶ್ರೀ ವಿಷ್ಣುವಿನ ಅವತಾರವೆಂದು ತಿಳಿದು ಪಶ್ಚಾತ್ತಾಪ ಪಟ್ಟು ಶ್ರೀಕೃಷ್ಣನಲ್ಲಿ ಕ್ಷಮೆಯಾಚಿಸಿದರು. ಆ ಕಡೆಗೆ ಬಂದ ಕಾಮಧೇನು ಗೋವಿಂದ ಎಂದು ಸ್ಮರಿಸಿತು. ಇಂದ್ರನು ಅನಂತರ ಶ್ರೀಕೃಷ್ಣನಿಗೆ ಗೋವಿಂದನೆಂದು ಪಟ್ಟಾ ಪಟ್ಟಾಭಿಷೇಕವನ್ನ ಮಾಡಿದರೆಂದು ಹೇಳಲಾಗಿದೆ. ಎರಡು ರಾತ್ರಿ ಎರಡು ಹಗಲು ಶ್ರೀಕೃಷ್ಣ ಪರಮಾತ್ಮ ಅಂತ ಕಷ್ಟಪಟ್ಟು ಗೋವುಗಳನ್ನು ಕಾಪಾಡಿದ್ದರಿಂದ ಆತನಿಗೆ ಗೋವಿಂದನೆಂದು ಕರೆಯಲಾಗಿದೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಗೋವಿಂದ ನಾಮವೆಂದರೆ ಅತ್ಯಂತ ಪ್ರಿಯವಾದಂತಹ ಪ್ರಿಯವಾದಂತಹದ್ದು. ಅದಕ್ಕೆ ದ್ರೌಪದಿ ವಸ್ತ್ರಾಪಹರಣದಲ್ಲಿ ದ್ರೌಪದಿ ಗೋವಿಂದ ಎಂದು ಕರೆದ ತಕ್ಷಣ ಶ್ರೀಕೃಷ್ಣ ಬಂದು ರಕ್ಷಣೆ ನೀಡಿದರು. ಲಕ್ಷ್ಮೀ ದೇವಿಯನ್ನ ಹುಡುಕಿಕೊಂಡು ಭೂಲೋಕಕ್ಕೆ ಬಂದ ವಿಷ್ಣುವಿಗೆ ಶಿವನು ಬ್ರಹ್ಮ ಹಸುವಾಗಿ ಮಾರ್ಪಾಡಾಗಿ ಭೂಲೋಕದಲ್ಲಿ ವಿಷ್ಣುವಿನ ಹಸಿವು ದಾಹ ನೀಗಿಸಿದರೆಂದು ಹೇಳಲಾಗಿದೆ. ಏಳುಕೊಂಡಲವಾಡ ಅಂದರೆ ಏಳು ಬೆಟ್ಟದವ ವೆಂಕಟೇಶ್ವರನನ್ನ ಭಕ್ತರೆಲ್ಲ ಗೋವಿಂದ ಎಂದು ಭಕ್ತಿ ಭಾವದಿಂದ ನಾಮಸ್ಮರಣೆ ಮಾಡುತ್ತಾರೆ. ಶ್ರೀಹರಿಯಲ್ಲದೆ ಗೋವಿನಲ್ಲಿ ತ್ರಿಮೂರ್ತಿಗಳಲ್ಲದೆ ಮುಕ್ಕೋಟಿ ದೇವರು ಸಹ ನೆಲೆಸಿದ್ದಾರೆ. ಯಾವ ಯಜ್ಞ ಕಾರ್ಯ ಪ್ರಾರಂಭ ಮಾಡಬೇಕೆಂದರೂ ಅಲ್ಲಿ ಗೋಮೂತ್ರ ಪ್ರೋಕ್ಷಣೆ ಮಾಡಿ ಸಗಣಿಯಿಂದ ಸಾರಿಸಿ ಆ ಜಾಗ ಪವಿತ್ರಗೊಳಿಸುತ್ತಾರೆ. ಹಸುವಿನ ತುಪ್ಪವಿಲ್ಲದೆ ಯಾವ ಯಜ್ಞ ಯಾಗಾದಿಗಳು ಕೂಡ ನಡೆಯೋದಿಲ್ಲ. ಹಸುವಿನ ಹಾಲು ಇಲ್ಲದೆ ಭಗವಂತನಿಗೆ ಅಭಿಷೇಕ ನಡೆಯುವುದಿಲ್ಲ. ಹಸುವಿನ ತುಪ್ಪದಲ್ಲಿ ಬೆಳಗಿದ ದೀಪ ಅತ್ಯಂತ ಪವಿತ್ರವಾದಂತಹದ್ದು. ಹಸುವಿನ ಹಾಲು ತುಪ್ಪದಿಂದ ಮಾಡಿದ ನೈವೇದ್ಯ ಭಗವಂತನಿಗೆ ಪ್ರಿಯವಾದಂತಹದ್ದು. ನೂತನ ಗೃಹ ಪ್ರವೇಶ ಸಮಯದಲ್ಲಿ ಮನೆಯಲ್ಲಿ ಗೋಮಾತೆಯ ಪ್ರವೇಶ ಮಾಡಿದ್ದರೆ ಮಾಡಿದ ನಂತರವಷ್ಟೇ ಆ ಒಂದು ಗೃಹ ಪ್ರವೇಶ ಪೂರ್ತಿಯಾಗತ್ತೆ. ಆ ಮನೆಯಲ್ಲಿ ಯಾವುದೇ ದೋಷಗಳಿದ್ದರೂ ಪರಿಹಾರವಾಗುತ್ತೆ. ಗೋಮಾತೆ ಸೇವೆ ಮಾಡಿದರೆ ಜಾತಕ ದೋಷಗಳು ತೊಲಗಿ ಹೋಗುತ್ತವೆ. ಸಂಪತ್ತು ಸಮೃದ್ಧಿ ಅಭೃ ಅಭಿವೃದ್ಧಿಯಾಗತ್ತೆ. ಗೋಮಾತೆಯನ್ನ ದೈವ ಸ್ವರೂಪವಾಗಿ ಪ್ರತಿಯೊಬ್ಬರು ಭಾವಿಸ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಗೋವನ್ನ ದೈವವಾಗಿ ಪೂಜಿಸ್ತಾರೆ. ಪುರಾಣದಲ್ಲಿ ಗೋಮಾತೆಯನ್ನ ಪೂಜಿಸಲು ಕೆಲವೊಂದು ಕಥೆಗಳು ಕೂಡ ಇವೆ. ಗೋಮಾತೆಯನ್ನು ಪುರಾಣದಲ್ಲಿ ಸಕಲ ದೇವತಾ ಸ್ವರೂಪವಾಗಿ ವರ್ಣಿಸಲಾಗಿದೆ. ಅಂತಹ ಗೋಮಾತೆಯನ್ನ ಈ ಶ್ರಾವಣ ಮಾಸದಲ್ಲಿ ಪೂಜಿಸುವುದರಿಂದ ಸಕಲ ಪಾಪ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಗೋವು ಗೋವಿನ ಪಾದದಲ್ಲಿ ಪಿತೃದೇವತೆಗಳು, ಹಾಗೆ ಗೆಜ್ಜೆಯಲ್ಲಿ ತುಳಸಿ ದಳವು, ಕಾಲಲ್ಲಿ ಸಮಸ್ತ ಪರ್ವತಗಳು ಇದೆ. ಹೀಗೆ ಮುಕ್ಕೋಟಿ ದೇವತೆಗಳು ಸಹ ಗೋಮಾತೆಯಲ್ಲಿ ನೆಲೆಸಿರುವುದರಿಂದ ಗೋಮಾತೆಯನ್ನ ಲೋಕೇಶ್ವರನೆಂದು ಸಹ ಬಣ್ಣಿಸಲಾಗಿದೆ. ಗೋವು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವೆಂದು ಭಾವಿಸಲಾಗಿದೆ. ಶ್ರಾವಣ ಮಾಸದಲ್ಲಿ ಗೋಮಾತೆ ಪೂಜಿಸುವುದರಿಂದ ಮುಕ್ಕೋಟಿ ದೇವತೆಗಳನ್ನ ಪೂಜಿಸಿದ ಪುಣ್ಯಫಲ ಲಭಿಸುತ್ತದೆ. ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಗೋಮಾತೆ ಕಂಡರೆ ಈ ಕೆಲವೊಂದು ಆಹಾರ ಪದಾರ್ಥಗಳನ್ನು ತಿನ್ನಿಸಿದರೆ ಸಕಲ ದೋಷಗಳು ನಿವಾರಣೆಯಾಗಿ ತಲತಲಾಂತರ ಕೂತು ತಿನ್ನುವಷ್ಟು ಐಶ್ವರ್ಯವಂತರಾಗುತ್ತಾರೆ ಎಂದು ವೇದಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಗೋಮಾತೆ ಕಂಡರೆ ನೆನೆಸಿದ ಕಡಲೆಕಾಳುಗಳನ್ನು ತಿನ್ನಿಸಿದರೆ ಆಧ್ಯಾತ್ಮಿಕ ಚಿಂತನೆ ಲಭಿಸುತ್ತೆ, ಸನ್ಮಾರ್ಗದಲ್ಲಿ ನಡೆಯುತ್ತೇವೆ, ದೈವ ಚಿಂತನೆ ಹೆಚ್ಚಾಗುತ್ತೆ. ನಿಮಗೆ ಯಾರಾದರೂ ಶತ್ರುಗಳಿದ್ದರೆ ಈ ಒಂದು ಶ್ರಾವಣ ಮಾಸದಲ್ಲಿ ಆ ಶತ್ರು ನಿವಾರಣೆಯಾಗುತ್ತೆಂದು ಹೇಳಲಾಗಿದೆ. ಹಸಿರು ತರಕಾರಿ ತಿನ್ನಿಸಿದರೆ ಉತ್ತಮ ಮನೋಧೈರ್ಯ ಹೆಚ್ಚಾಗುತ್ತೆ. ಅಧಿಕ ಸಾಲ ಇರುವವರು ತೊಗರಿ ಕಾಳುಗಳನ್ನು ನೆನೆಸಿ ತಿನ್ನಿಸುವುದರಿಂದ ಸಾಲದಿಂದ ಮುಕ್ತರಾಗ್ತೀರ. ಹಾಗೆ ಕುಟುಂಬದಲ್ಲಿ ಜಗಳಗಳಿದ್ದರೂ ಹಾಗೆ ಮಕ್ಕಳು ದುರ್ಮಾರ್ಗದಲ್ಲಿ ನಡೆಯುತ್ತಿದ್ದರೂ ಅವರನ್ನ ಸನ್ಮಾರ್ಗಕ್ಕೆ ತರಲು ನೆನೆಸಿದ ಕಡಲೆಕಾಳುಗಳನ್ನು ತಿನ್ನಿಸಿದರೆ ಉತ್ತಮ. ಹಾಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಹೊಂದಬೇಕೆಂದರೆ ಹಸುವಿಗೆ ನೆನೆಸಿದ ಹೆಸರು ಕಾಳುಗಳು ತಿನ್ನಿಸಿದರೆ ಉತ್ತಮ. ಈ ಮಾಸದಲ್ಲಿ ಗೋಮಾತೆಗೆ ನೆನೆಸಿದ ಹೆಸರು ಬೇಳೆ ತಿನ್ನಿಸಿದರೆ ಇಂದ್ರಿಯ ನಿಗ್ರಹ ಸಿಗುತ್ತೆ. ಉದ್ವೇಗದ ಉದ್ಯೋಗದ ಸಮಸ್ಯೆ ಇರುವವರು, ಉದ್ಯೋಗ ಹುಡುಕುತ್ತಿರುವವರು ಗೋಮಾತೆಗೆ ಬೆಲ್ಲ ಗೋಧಿ ಹಿಟ್ಟು ಕಲಸಿ ಇಟ್ಟರೆ ತುಂಬ ಒಳ್ಳೆಯದು. ಹಣ ಹೆಚ್ಚಾಗಿ ಸಂಪಾದಿಸಬೇಕೆನ್ನುವವರು ಗೋಮಾತೆಗೆ ಜೋಳದ ಹಿಟ್ಟು ಬೆಲ್ಲವನ್ನು ಸೇರಿಸಿ ಆಹಾರವಾಗಿ ನೀಡಬೇಕು. ಮಾನಸಿಕ ನೆಮ್ಮದಿಗಾಗಿ ತೊಂಡೆಕಾಯಿಯನ್ನು ತಿನ್ನಿಸಿದರೆ ಒಳ್ಳೆಯದು. ಈ ತಿಂಗಳಲ್ಲಿ ಒಮ್ಮೆಯಾದರೂ ತೊಂಡೆಕಾಯಿ ತಿನ್ನಿಸಿ ಗೋಮಾತೆಗೆ ಬಾಳೆಹಣ್ಣು ತಿನ್ನಿಸಿದರೆ ಉನ್ನತ ಪದವಿ ಸಿಗುತ್ತೆ. ಸಂತಾನಕ್ಕೆ ಎದುರು ನೋಡುತ್ತಿರುವವರು ಗೋಮಾತೆಗೆ ಬದನೆಕಾಯಿ ತಿನ್ನಿಸಿ. ವ್ಯಾಪಾರದಲ್ಲಿ ಅಭಿವೃದ್ಧಿ ನೋಡಬೇಕೆನ್ನುವವರು ಗೋಮಾತೆಗೆ ಕ್ಯಾರೆಟನ್ನು ತಿನ್ನಿಸಿದರೆ ಫಲಿತಾಂಶ ಬರುತ್ತದೆ. ನರಘೋಷ ಇರುವವರು ಗೋಮಾತೆಗೆ ಆಲೂಗೆಡ್ಡೆ ತಿನ್ನಿಸಿ. ವಿವಾಹವನ್ನ ಎದುರು ನೋಡುತ್ತಿರುವವರು ಗೋಮಾತೆಗೆ ಟೊಮೆಟೊ ತಿನ್ನಿಸಿದರೆ ಬಹಳ ಶುಭ. ಹಾಗೆ ಬೀಟ್ರೋಟ್, ಪಾಲಕ್ ಸೊಪ್ಪು ತಿನ್ನಿಸಿದರೆ ಧನವಂತರಾಗುತ್ತಾರೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಗೋಮಾತೆಗೆ ನೆನೆಸಿದ ಉದ್ದಿನಕಾಳು ತಿನ್ನಿಸಿದರೆ ಆತ್ಮವಿಶ್ವಾಸ ಸಿಗುತ್ತೆ. ಹಾಗೆ ನೆನೆಸಿದ ತೊಗರಿಕಾಳು ಕೊಟ್ಟರೆ ಕೋಪ ಕಡಿಮೆಯಾಗುತ್ತೆ. ಧನಾಭಿವೃದ್ಧಿಗೆ ನೆನೆಸಿದ ಅಲಸಂದೆ ಕಾಳನ್ನು ತಿನ್ನಿಸಿ. ಈ ಶ್ರಾವಣ ಮಾಸದಲ್ಲಿ ಎಲ್ಲಾದರೂ ಗೋಮಾತೆ ಕಂಡರೆ ತಪ್ಪದೆ ಈ ಆಹಾರ ಪದಾರ್ಥಗಳನ್ನು ತಿನ್ನಿಸಿ ನಿಮಗಿರುವ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀರಾ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.